ಸ್ನೇಹಿತರೆ, ಇದೊಂದು ಚಿಕ್ಕ ವಿಡಿಯೋ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಆ ಬೆಕ್ಕು ಮರಿಗೆ ತಂದೆ ತಾಯಿ ಇರಲ್ಲ, ರೋಡಲ್ಲಿರುತ್ತೆ. ಆ ಬೆಕ್ಕು ಮರಿನ ಒಂದು ತಾಯಿ ಬೆಕ್ಕು ನೋಡಿ ಎಷ್ಟು ಪ್ರೀತಿಯಿಂದ ಅದನ್ನು ಸಾಕತ್ತೆ. ಮನೆಗೆ ಕರ್ಕೊಂಡೋಗಿ ಏನೋ ಒಂದಾಗಿ ಆ ತಾಯಿ ಬೆಕ್ಕು ಬಿದ್ದು ಸತ್ತೋಗ್ಬಿಡುತ್ತೆ. ಆದರೆ ಆ ಮರಿ ಬೆಕ್ಕು ಎಷ್ಟು ನೋವನ್ನು ಅನುಭವಿಸುತ್ತೆ. ಅಯ್ಯೋ ಅಮ್ಮ, ನಾನು ಬಿಟ್ಟು ಹೊಟ್ಟೋದ ಅಂತ ಯಾವುದೋ ಒಂದು ಲೈಬ್ರರಿಗೆ ಹೋಗಿ ಬುಕ್ ತೊಗೊಂಡು ನಮ್ಮಮ್ಮನ ಹೇಗಾದರೂ ಬದುಕಿಸ್ಬೇಕು ಅಂತ ಮೆಡಿಸಿನ್ಸ್, ಔಷಧಿಯುಕ್ತ ಒಂದು ಎಲೆಗಳನ್ನ ತೊಗೊಂಬಂದು ಔಷಧಿ ಮಾಡಿ ಹೀಗಾದರೂ ನಾನು ಬದುಕಿಸ್ಬೋದಾ ನಮ್ಮಮ್ಮನ ಅಂತ ಒಂದು ಇಲಿ ಮೇಲೆ ಪ್ರಯೋಗ ಮಾಡುತ್ತೆ. ಹೇ, ಇಲಿ ಬದುಕ್ಬಿಡ್ತು, ನಮ್ಮಮ್ಮ ಮೇಲೂ ನಾನು ಇದೇ ಥರ ಆಗಿ ನಮ್ಮಮ್ಮನೂ ಬದುಕ್ಸಪ್ಪ ದೇವ್ರೆ ಅಂತ ಬೇಡ್ಕೊಳ್ಳುತ್ತೆ. ಆವಾಗ ಸತ್ತೋಗಿರೋ ಆ ತಾಯಿ ಬೆಕ್ಕು ಬದುಕ್ಬಿಟ್ಟು ಬರುತ್ತೆ. ಇದೇ ಥರ ನಮ್ಮ ಜೀವನದಲ್ಲಿದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಸತ್ತೋಗಿರೋರ್ನೆಲ್ಲ ಹಿಂಗೆ ಬದುಕಿಸ್ಬೋದು, ನಮ್ಮ ಜೊತೆ ಇನ್ನೂ ಚೆನ್ನಾಗಿ ನೋಡ್ಕೋಬೋದು. ಇವತ್ತಿನ ದಿನ ಯಾಕೆ ನಾನು ಇದನ್ನು ಹೇಳ್ತಿದ್ದೀನಿ ಅಂದರೆ, ನನಗೂ ತಂದೆ ತಾಯಿ ಯಾರೂ ಇಲ್ಲ. ಈ ಥರ ಏನೋ ಒಂದು ಮೆಡಿಸಿನ್ ಸಿಕ್ಕಿದ್ರೆ ಅವ್ರ ಮೇಲೂ ಈ ಥರ ಹಾಕ್ಬಿಟ್ಟು ಬದುಕಿಸಿದ್ರೆ ನನ್ನ ಜೊತೆ ಇರ್ತಿದ್ರೇನೋ ಅಂತ ಖುಷಿ ಆಗುತ್ತೆ. ಅದಕ್ಕೆ ಹೇಳ್ತೀನಿ, ಯಾರ್ಯಾರು ತಂದೆ ತಾಯಿ ಇದ್ದಾರಲ್ಲ, ದಯವಿಟ್ಟು ಅವ್ರಿಗೋಸ್ಕರ ಟೈಮ್ ಕೊಡಿ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ತಂದೆ ತಾಯಿನ ಯಾವತ್ತೂ ದೂರ ಮಾಡಬೇಡಿ. ಎಷ್ಟು ಆಗುತ್ತೋ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಒಂದು ಸತಿ ತಂದೆ ತಾಯಿನ ಕಳ್ಕೊಂಡ್ಮೇಲೆ ಎಷ್ಟೇ ಪ್ರಯತ್ನ ಪಟ್ಟರು ಆ ಪ್ರೀತಿ ಯಾರೂ ತೋರ್ಸೋಕ್ಕಾಗಲ್ಲ. ಅಣ್ಣ, ಅಕ್ಕ, ತಂಗಿ, ರಿಲೇಷನ್ಸ್ ಯಾರೇ ಇದ್ರೂ ತಂದೆ ತಾಯಿ ಪ್ರೀತಿನ ನಿಮಗೆ ತೋರ್ಸೋಕ್ಕಾಗಲ್ಲ. ದಯವಿಟ್ಟು ನಿಮ್ಮ ತಂದೆ ತಾಯಿ ಇರೋರಿಗೆ ಓಲ್ಡ್ ಏಜ್ ಹೋಮ್ಗೆಲ್ಲ ಹಾಕಬೇಡಿ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರೀತಿ ತೋರಿಸಿ. ಕಷ್ಟ ಆದರೂ ಪರವಾಗಿಲ್ಲ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ತಂದೆ ತಾಯಿನ ಯಾರು ಕಳ್ಕೊಂಡಿರ್ತಾರೋ ಆ ನೋವು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಇವತ್ತಿನ ದಿನ ನನಗಿಷ್ಟು ನೋವು ಯಾಕಾಗ್ತಿದೆ ಅಂದರೆ, ನನಗೆ ತಂದೆ ತಾಯಿ ಇಲ್ಲ. ಆ ಪ್ರೀತಿ ನನಗೆ ಬೇಕು, ಬಟ್ ಯಾರೂ ಕೊಡೋಕ್ಕಾಗಲ್ಲ. ಈ ವಿಡಿಯೋ ಹೀಗೆ ಸ್ಕ್ರಾಲ್ ಮಾಡ್ತಾ ನೋಡಿದಾಗ ಇದು ಒಂದು ಎರಡು ಮಾತು ನಿಮಗೆ ಹೇಳಬೇಕು ಅನಿಸ್ತು. ದಯವಿಟ್ಟು ಪ್ಲೀಸ್ ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಒಂದು ಸರಿ ಕಳ್ಕೊಂಡ್ರೆ ಅವ್ರು ಸಿಗೋದಿಲ್ಲ. I miss you, my mom and dad. Love you so much.
ಕಾಲು ಮುಗಿದರೋ. ಬಾಳಿಗೆ ಒಂದೇ ಮನೆ, ಬಾಳಿಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೇ ತಾಯಿ. ದಾರಿಗೆ ಒಂದೇ ಕೊನೆ, ರಾಗಿಗೆ ಒಂದೇ ತೆನೆ, ಸೃಷ್ಟಿಸೋ ಜೀವ ಒಂದೇನೇ ತಾಯಿ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ. ಜಗದೊಳಗೆ ಮೊದಲು ಜನಿಸಿದಳು, ಹುಡುಕಿದರೆ ಮೂಲ ಸಿಗದಯ್ಯ. ದಡವಿರದ ಕರುಣೆ ಕಡಲಿವಳು, ಗುಡಿಯಿರದ ದೇವಿ ಇವಳಯ್ಯ. ಮನಸ್ಸು ಮಗು ಥರ ಪ್ರೀತಿಯಲಿ, ಹರಸೋ ಹಸು ಥರ ತ್ಯಾಗದಲ್ಲಿ, ಜಗತೂಗೋ ಜನನಿ ಜೀವದ ಜೀವ ತಾಯಿ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ.